ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಯಾವ ವಿಡಿಯೋ ತೊಗೊಂಡು ಬಂದೀನಿ ಅಂದರೆ ಹೂರ್ಣದ ಹೋಳಿಗೆ ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಆ್ಯಕ್ಚುಲಿ ಹೂರ್ಣದ ಹೋಳಿಗೆನ ನಮ್ಮ ಕಡೆ ಎಲ್ಲ ಭಾಳನೇ ಫೇಮಸ್. ಶ್ರಾವಣ ಮಾಸ ಬಂತು ಅಂದರೆ ಸಾಕು, ವಾರದಲ್ಲಿ ಒಂದು 4 ಸಲ ಹೋಳಿಗೆ ಮಾಡ್ತಾರೆ. ಶ್ರಾವಣ ಆದಮೇಲೆ ದಸರಿ ಬರುತ್ತೆ, ಗಣೇಶನ ಹಬ್ಬ ಬರುತ್ತೆ, ಆಮೇಲೆ ಹಾಗೆ ಇದ್ದದ್ದೇ ದೀಪಾವಳಿ ಬರುತ್ತೆ. ಈ ಥರ ಎಲ್ಲ ಹೂರ್ಣದ ಹೋಳಿಗೆ ನಮ್ಮ ಕಡೆ ಭಾಳನೇ ಫೇಮಸ್ ಆಗಿರುತ್ತೆ. ಸೊ ಅದನ್ನು ಈಸಿಯಾಗಿ ಪ್ರತಿಯೊಬ್ಬರಿಗೂ, ಯಾರಿಗೆ ಹೂರ್ಣದ ಹೋಳಿಗೆ ಮಾಡೋಕ್ಕೆ ಬರಲ್ಲ ಅವರೆಲ್ಲರೂ ಮಾಡ್ಕೋಬೋದು, ಅಷ್ಟೊಂದು ಸುಲಭವಾಗಿದೆ. ನೀವೇ ಹೇಳ್ತೀರ ಕಮೆಂಟಲ್ಲಿ, ಈ ವಿಡಿಯೋನ ನೋಡಿ ನೀವು ಮಾಡಿದ್ಮೇಲೆ ನೀವೇ ಹೇಳ್ತೀರ ಇಷ್ಟೊಂದು ಈಸಿನಾ ಅಂತ, ಅಷ್ಟು ಈಸಿಯಾಗಿ ಬರುತ್ತೆ. ಅದು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಹೇಳಿದ ಥರನೇ ಮಾಡಬೇಕು, ಬೇರೆ ಏನು ಚೇಂಜಸ್ ಮಾಡ್ಕೋಬೇಡಿ. ಇನ್ನೊಂದು, ಇದಕ್ಕಿಂತ ಮುಂಚೆನೂ ನಾನು ಒಂದು ವಿಡಿಯೋ ಮಾಡಿದ್ದೆ ಹೂರ್ಣದ ಹೋಳಿಗೆನ ಹೇಗೆ ಮಾಡೋದು ಅಂತ, ಅಂದರೆ ಕಡಲೆಬೇಳೆ ಹೋಳಿಗೆ ಹೇಗೆ ಮಾಡಬೇಕು ಅಂತ. ಆ ವಿಡಿಯೋನಲ್ಲಿ ಪ್ರತಿಯೊಂದು ಬಿಡಿ ಬಿಡಿಯಾಗಿ ಹೇಳಿದ್ದೀನಿ, ನಾನೆಲ್ಲವೂ ತೋರಿಸಿದ್ದೀನಿ. ಅದ್ರ ಲಿಂಕ್ ಕೂಡ ಕೊಡ್ತೀನಿ, ಬೇಕಿದ್ರೆ ಅದನ್ನು ಒಂದು ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಹೇಗೆ ಮಾಡಬೇಕು ಅಂದರೆ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟು ಒಂದು ಕಡಲೆಬೇಳೆ ತೊಗೋಬೇಕು, ಅಂದರೆ ಒಂದು ಗ್ಲಾಸು ಬಟ್ಲ, ನಿಮಗೆ ಎಷ್ಟು ಕ್ವಾಂಟಿಟಿ ಮಾಡೋದಿರುತ್ತೋ ಅದ್ರ ಮೇಲೆ ಒಂದು ಗ್ಲಾಸ್ ನೀವು ಕಡಲೆಬೇಳೆ ತೊಗೊಂಡ್ರೆ ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕ್ಕೋಬೇಕು. ಅದು ಒಂದು ಗ್ಲಾಸ್ ಚೆನ್ನಾಗಿ ತೊಳಿಬೇಕು ಕಡಲೆಬೇಳೆನ. ಫಸ್ಟು ತೊಳೆದ್ಬಿಡಿ, ಯಾಕಂದರೆ ಕೆಮಿಕಲ್ ಹಚ್ಚಿರ್ತಾರೆ. ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಗ್ಲಾಸ್ ಕಡಲೆಬೇಳೆಗೆ 2 ಗ್ಲಾಸ್ ನೀರು ಹಾಕ್ಕೊಳ್ಳಿ. ಅದು ಕುಕ್ಕರಲ್ಲೇ ಹಾಕ್ಕೋಬೇಕು. ಹಾಕಿಬಿಟ್ಟು 2 ಗ್ಲಾಸ್ ಹಾಕ್ತೀರಾ, ಕ್ಯಾಪ್ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ವಿಸಲ್ ಹೊಡೆಸಿ. ಅದಕ್ಕಿಂತ ಜಾಸ್ತಿ ಹೊಡ್ಸೋಕೆ ಹೋಗಬೇಡಿ. ಜಾಸ್ತಿ ಹೊಡ್ಸಿದ್ರೆ ಹೂರ್ಣ ತಿಳಿ ಆಗಿಬಿಡುತ್ತೆ, ಅಂದರೆ ಬ್ಯಾಳಿ ಜಾಸ್ತಿ ಕುದಿಯುತ್ತೆ, ಕುದ್ದ ಮೇಲೆ ಹೋಳಿಗೆ ಮಾಡೋಕ್ಕೆ ನಿಮಗೆ ಬರೋಲ್ಲ. ಅದಕ್ಕೋಸ್ಕರ ಒಂದೇ ವಿಸಲ್ ಹೊಡಿಸಿ ಮೀಡಿಯಮ್ ಫ್ಲೇಮಲ್ಲಿಟ್ಟು. ಅದಾದಮೇಲೆ ಏನು ಮಾಡಿ, ಕುಕ್ಕರ್ನ ಕೆಳಗಿಳಿಸ್ಬಿಡಿ, ಗ್ಯಾಸ್ ಸ್ಟವ್ನಿಂದ ಕೆಳಗಿಳಿಸಿ. ಅದಾದಮೇಲೆ ಏನು ಮಾಡಿ, ತಣ್ಣಗಾಗಬೇಕದು. ಸೀಟಿ ಹತ್ತಿದ್ರೆ ಸೌಂಡ್ ಬರಬಾರ್ದು, ತಣ್ಣಗಾಗಿರಬೇಕು. ಆವಾಗ ನೀವು ಏನು ಮಾಡಿ, ಕ್ಯಾಪ್ನ ತೆಗೆದುಬಿಟ್ಟು ನೋಡಿ, ಬ್ಯಾಳಿ ಹಿಂಗೆ ಸ್ಪೂನಲ್ಲಿ ತೆಗೆದುಬಿಟ್ಟು ಒತ್ತಿ ನೋಡಿ. ಒತ್ತಿದಾಗ ಆಲೂಗಡ್ಡೆ ಕುದಿಸಿರ್ತೀವಲ್ಲ ಆ ಥರ ಆಗಬೇಕು. ಒಂದು ವೇಳೆ ಆ ಥರ ಆಗಿಲ್ಲ, ಇನ್ನೂ ರಫ್ ಅನಿಸುತ್ತೆ, ಸೈಡೆಲ್ಲ ಕುದಿರ್ತೇನೋ ಒಳಗಡೆ ಇನ್ನೂ ರಫ್ ಅನಿಸುತ್ತೆ ಒಂದೊಂದು ಸಲ. ಆ ಥರ ಏನಾರು ಅನ್ನಿಸ್ತು ಅಂದರೆ ಏನು ಮಾಡಿ, ಮತ್ತೆ ಒಂದು 2 ಗ್ಲಾಸ್ ಬಿಸಿ ನೀರು ಹಾಕಬೇಕು. ಅದಕ್ಕೆ ತಣ್ಣನ ಹಾಕಕ್ಕೆ ಹೋಗ್ಬಿಡಿ, ಬಿಸಿ ನೀರು ಹಾಕಿ ಮತ್ತೆ ಕುದಿಸಿ. ಆದರೆ ಕ್ಯಾಪ್ ಹಾಕಿಬಿಡಿ, ಹಾಗೇ ಕುದಿಸಿ. ಹಾಗೆ ಕುದಿಸಿ ಮತ್ತೆ ಚೆಕ್ ಮಾಡಿ, ಒಂದು 5 ನಿಮಿಷ ಅದು ಕುದಿಸಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು 5 ನಿಮಿಷ ಕುದಿಸಿ. ಅದಾದಮೇಲೆ ಮತ್ತೆ ಚೆಕ್ ಮಾಡಿ, ಬ್ಯಾಳಿ ಕುದ್ದಿದೆ ಇಲ್ಲ ಅಂತ ಚೆಕ್ ಮಾಡಿ. ಸೊ ಕುದ್ದಿದೆ ಅಂದರೆ ಆಲೂ ಟೈಪ್ ಆಗಿರಬೇಕು. ಕುದ್ದಿದೆ ಅಂದರೆ ಏನು ಮಾಡಿ, ಆಫ್ನ ಮಾಡಿಬಿಟ್ಟು ಮತ್ತು ನೀವು ನೀರು ಬಸದು ತೆಗೆದುಬಿಡಬೇಕು. ಅದು ಸಾಂಬಾರು ಮಾಡ್ಕೊಳಕ್ಕಾಗುತ್ತೆ. ಕಟ್ಟು ಬ್ಯಾಳಿ ಕಟ್ಟು ಅಂತಾರೆ ಅದಕ್ಕೆ, ಸಾಂಬಾರು ಮಾಡ್ತಾರೆ ನಮ್ಮ ಕಡೆ. ಅದನ್ನು ತೆಗೆದುಬಿಟ್ಟು ಒಂದು ಗ್ಲಾಸ್ ಬ್ಯಾಳಿ ತೊಗೊಂಡ್ರೆ ಒಂದು ಗ್ಲಾಸ್ ಬೆಲ್ಲದ ಪುಡಿ ಹಾಕಬೇಕು. ಅಂದರೆ ಬೆಲ್ಲ ಪೆಂಟಿ ಬೆಲ್ಲ ಇದ್ರೂ ನೀವು ಒಡೆದು ಪುಡಿ ಮಾಡಿಬಿಟ್ಟು ಒಂದಕ್ಕೆ ಒಂದು ಹಾಕಬೇಕು, ಜಾಸ್ತಿ ಹಾಕಬೇಡಿ. ಜಾಸ್ತಿ ಹಾಕಿದ್ರೆ ತಿಳಿಯಾಗಿ ಬರುತ್ತೆ ಅದು, ಆಮೇಲೆ ಹೋಳಿಗೆ ಮಾಡೋಕ್ಕೆ ಬರೋದಿಲ್ಲ ನಿಮಗೆ. ಫಸ್ಟ್ ಟೈಮ್ ಮಾಡೋರಿದ್ದರೆ ಹಾಗೆ ಮಾಡೋಕ್ಕೆ ಹೋಗಬೇಡಿ. ಸೊ ಇನ್ನೊಂದು ಅದನ್ನು ಹಾಕಿಬಿಟ್ಟು ಮತ್ತೆ ಗ್ಯಾಸ್ ಮೇಲಿಟ್ಟು ಅದೇ ಕುದಿಸ್ಬೇಕು. ಕುದಿಸೋದಂದರೆ ಅದಕ್ಕೆ ವಿಸಲ್ ಹಾಕಬೇಡಿ, ಸಾರಿ ಕ್ಯಾಪ್ ಹಾಕಬೇಡಿ, ಏನೂ ಇಲ್ಲ. ಹಾಗೆ ಸಿಮ್ಮಲ್ಲಿಟ್ಟು ಬೆಲ್ಲ ಕರಗೋವರೆಗೂ ಕುದಿಸ್ಬೇಕದು. ಬೆಲ್ಲ ಕರಗುತ್ತಲ್ಲ, ಸೈಡ್ಗೆಲ್ಲ ಅಂಟ್ಕೊಳುತ್ತೆ ಅದು. ಅದು ನೀವು ತಿರುಗ್ತಾ ಇರಬೇಕು. ಅದನ್ನು ಹಾಕಿ ಹಾಗೆ ಇಟ್ಟು ಬೇರೆ ಕಡೆ ಹೋಗಿ ಕೂಡಬೇಡಿ. ಅದ್ರ ಎದುರೇ ಇದ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ತಿರುಕೊಂಡು ಇನ್ನೊಂದು ಕೆಲಸ ಮಾಡ್ಕೊಳ್ಳಿ ನೀವು. ಹಾಗೆ ಅದನ್ನ ಜೊತೆಗೆ ಬೇರೆ ಕೆಲಸ ಕೂಡ ಮಾಡ್ಕೋಬೋದು. ಆ ಬೆಲ್ಲ ಕರಗೋವರೆಗೂ ಇರಬೇಕು. ಇದ್ಮೇಲೆ ಅದು ಬೆಲ್ಲ ಕರಗಿದ ಮೇಲೆ ಒಂಥರ ನೀರು ನೀರಾಗ್ಬಿಡುತ್ತೆ. ಆವಾಗ ಅದು ಒಂಥರ ಆನ ಆಗಬೇಕು. ಆನ ಅಂದರೆ ನಾವು ಬೆಲ್ಲದ ಸಾರಿ ಸಜ್ಜಕದ ಹೋಳಿಗೆ ಮಾಡುವಾಗ ಆನ ತಗೋತೀವಲ್ಲ, ಆ ಟೈಪ್ ಒಂದು ಸ್ವಲ್ಪ ಆಗುತ್ತೆ ಅದು. ನಿಮ್ಗೆ ಅದನ್ನು ಗೊತ್ತಾಗಲ್ಲ ಅಂದರೆ ಏನು ಮಾಡಬೇಕಂದ್ರೆ ಸೈಡ್ಗೆಲ್ಲ ಅಂಟ್ಕೊಳ್ಳುತ್ತೆ, ನೀರಿನ ಅಂಶ ಕಾಣಬಾರ್ದು ಅದರಲ್ಲಿ, ಅಂದರೆ ತಿಕ್ಕ ಗಟ್ಟಿಯಾಗಿ ಬಂದಿರಬೇಕು. ಆವಾಗ ಬಂದ್ ಮಾಡಿಬಿಡಿ. ಬಂದ್ ಮಾಡಿಬಿಟ್ಟು ಸ್ವಲ್ಪ ಮೀಡಿಯಮ್ ಅಂದರೆ ಪೂರ ಬಿಸಿ ಇದ್ದಾಗನೂ ಹಾಕೋಬೇಡಿ, ಪೂರ ತಣ್ಣಗಾಗಬಾರ್ದು. ತಣ್ಣಗಾದರೆ ಹೂರ್ಣ ಸರಿಯಾಗಿ ಬರಲ್ಲ. ಆವಾಗ ನೀವು ಮಿಕ್ಸಿ ಮಾಡ್ಕೊಂಬಿಡಿ. ಮಿಕ್ಸಿ ಮಾಡ್ಕೊಳ್ತೀರಾ, ಸೊ ಹೂರ್ಣ ಪರ್ಫೆಕ್ಟ್ ಆಯಿತು ಅಂತ ಇಟ್ಕೊಳ್ಳಿ. ಓಕೆ, ಒಂದು ವೇಳೆ ಆಗಲಿಲ್ಲ, ನಮ್ಗೆ ಮಾಡಿದ್ವಿ ತಿಳಿಯಾಗಿ ಬಂತು ಅಂತ ಇಟ್ಕೊಳ್ಳಿ. ಆವಾಗ ನೀವೇನು ಮಾಡಬೇಕು, ಒಂದು ಕಡಾಯಿ ತೊಗೊಂಡು ಹೂರ್ಣನ ಸ್ವಲ್ಪನೇ ಹಾಕ್ಕೊಂಡು ಒಂದೆರಡು ಚಮಚ ಅಷ್ಟು ಹಾಕ್ಕೊಂಡು ಹುರ್ಕೊಳ್ಳಿ. ಹುರಿದಾಗ ಏನಾಗುತ್ತೆ, ಅದು ಹುರಿಯೋದಂದರೆ ಹಾಗೆ ಹೂರ್ಣ ತಳಗ ಮೇಲೆ ತಳಗ ಮೇಲೆ ಮಾಡ್ತಾ ಇರಬೇಕು. ಆವಾಗ ನೀರಿನ ಅಂಶ ಕಡಿಮೆ ಆಗುತ್ತೆ ಅದರಲ್ಲಿ. ಕಡಿಮೆ ಆದಮೇಲೆ ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಹೋಳ್ಗೆ ಮಾಡೋಕ್ಕೆ ಬರುತ್ತೆ, ಈಸಿಯಾಗಿ ಬರುತ್ತೆ. ಇನ್ನೊಂದು, ಈ ಫಸ್ಟ್ ಟೈಮ್ ಮಾಡೋರು ತಗಡದ ಮೇಲೂ ಮಾಡ್ತಾರೆ. ಸೊ ತಗಡದ ಮೇಲೆ ಮಾಡೋಕ್ಕೆ ಹೋಗಬೇಡಿ. ಹೋಳ್ಗೆ ಸೀಟ್ ಅಂತ ಸಿಗುತ್ತೆ, ಹೋಳ್ಗೆ ಸೀಟ್ ಸಿಗುತ್ತೆ, ಅದನ್ನು ತಂದು ಅದ್ರ ಮೇಲೆ ಮಾಡಿ. ಅದರ ಕಲರ್ಸ್ ಇರುತ್ತೆ, ಒಂದು ವೈಟು ಇನ್ನೊಂದು ಸ್ಕಿನ್ ಕಲರ್ ಏನೋ ಬರುತ್ತೆ. ಬಟ್ ನೀವು ಅವು ಎರಡು ಸಿಗುತ್ತೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ರೀಯೂಸ್ ಮಾಡೋದು ಇರುತ್ತೆ, ಯೂಸ್ ಆ್ಯಂಡ್ ಥ್ರೋನು ಇರುತ್ತೆ. ರೀಯೂಸ್ ಮಾಡೋದೇ ತೊಗೊಳ್ಳಿ. ಅದು ನೀವೆಲ್ಲ ಮಾಡ್ಕೋಬೋದು. ಅದ್ರ ಮೇಲೆ ಪರೋಟ ಮಾಡೋಕ್ಕೆ, ಎಣ್ಣೆ ಚಪಾತಿ ಮಾಡೋಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅದನ್ನು ತಂದಿಟ್ಕೊಂಡು ಅದ್ರ ಮೇಲೆ ಮಾಡಿ. ಎಣ್ಣೆ ಕೂಡ ಜಾಸ್ತಿ ಹಿಡ್ಕೊಳ್ಳಲ್ಲ. ಯಾರಿಗೆ ಹೋಳ್ಗೆ ಬರೋದಿಲ್ಲೋ ಅವರೆಲ್ಲರೂ ಸುಲಭವಾಗಿ ಮಾಡ್ಕೋಬೋದು. ಸೊ ಇದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ತುಂಬ ಶಾರ್ಟ್ಕಟ್ಟಲ್ಲಿ ತೋರಿಸಿದ್ದೀನಿ ನಾನು. ನಿಮಗೇನು ಬೋರ್ ಆಗೋದಿಲ್ಲ, ಇಷ್ಟು ದೊಡ್ಡದಾ ಅಂತ ಅನ್ನೋ ಥರ ಭಯ ಪಡಬೇಡಿ. ಭಾಳ ಈಸಿಯಾಗಿದೆ. ಬರೀ ನೋಡ್ಕೊಂಬರೋಣ ಹೆಂಗದಂತ.
ನೋಡಿ, ಇವಾಗ ನಾನು ಕುದಿಸಿಟ್ಟಿದ್ದೀನಿ. ಇದು ನಿಮಗೆ ಸೈಡೆಲ್ಲ ಅಬ್ಸರ್ವ್ ಮಾಡಿ ಯಾವ ಥರ ಕಾಣಿಸ್ತಿದೆ ಅಂತ. ಅದೇನು ಬೆಲ್ಲ ಹಾಕಿದ್ನಲ್ಲ ಅದೆಲ್ಲವೂ ಅಂಟ್ಕೊಂಡು ಬಿಡಬೇಕು. ಅಂದರೆ ಈಗ ನೀರಿನ ಅಂಶ ಕಾಣಬಾರ್ದು. ಇವಾಗ ನೋಡಿ, ನೀವು ಸರಿಯಾಗಿ ನೋಡಿ, ನೀರಿನ ಅಂಶ ಏನು ಕಾಣಿಸ್ತಾ ಇಲ್ಲ. ಕೆಲವೊಬ್ರು ಮಾಡಿರ್ತಾರೆ, ಒಳಗಡೆ ನೀರು ನೀರಿರುತ್ತೆ, ಹಾಗೆ ರುಬ್ಬಿಡ್ತಾರೆ. ಆವಾಗ ಹೋಳಿಗೆ ನೀವು ಏನು ಮಾಡಿದ್ರು ಬರೋದಿಲ್ಲ ಅದು. ಇದೇನು ಆ ಥರ ಆಗಲ್ಲ. ನಾನು ಹಾಕಬೇಕಾದಾಗ ಒಂದು ಜರ ಸಿಹಿ ಚಲೋ ಬರಲಿ ಅಂತ ಒಂಚೂರು ಬೆಲ್ಲ ಹೆಚ್ಚಾಕಿದ್ದೆ, ಅವಾಗ ಏನಾಗಿದೆ ನೋಡ್ಕೊಳ್ಳಿ. ಇವಾಗ ರುಬ್ತಾ ಇದ್ದೀನಿ ನಾನು, ಹೂರ್ಣನ ಹಾಕ್ತಾ ಇದ್ದೀನಿ. ಸೊ ಪರ್ಫೆಕ್ಟಾಗಿ ಬರುತ್ತೆ ಈ ಥರ ಮಾಡಿ. ಒಂದು ವೇಳೆ ಹೂರ್ಣ ಅಳಸಾಯಿತು ಅಂದರೆ, ತಿಳಿಯ ಬಂತು ಅಂದರೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಸ್ವಲ್ಪ ತವೆಯಲ್ಲಿ ಹಾಕ್ಕೊಂಡು ಹುರ್ಕೊಂಬಿಡಿ, ಕಡಾಯಲ್ಲಿ ಹಾಕಿ ಹುರಿರಿ, ಇದು ಈ ಥರ ಮಾಡ್ಕೊಳ್ಳಿ, ಬಂದುಬಿಡುತ್ತೆ. ಬ್ಯಾಳಿ ಜಾಸ್ತಿ ಕುದ್ರು ಕೂಡ ಹೂರ್ಣ ತಿಳಿ ಆಗುತ್ತೆ. ಆವಾಗ ಕೂಡ ಇಷ್ಟೇ ಮಾಡ್ಕೊಳ್ಳಿ, ಏನು ಮಾಡ್ಕೋಬೇಡಿ ನೀವು. ಇಷ್ಟು ನೋಡಿ ಇವಾಗ ತಿಳಿಯಾಗಿ ಬಂದಿದೆ ಇದು. ಯಾಕಂದರೆ ಹೂರ್ಣ ಏನಾಗ್ಬಿಡ್ತು, ಸಾರಿ ಬ್ಯಾಳಿ ಏನಾಗ್ಬಿಡ್ತಂದರೆ ವಿಸಲ್ ಹೊಡಿಸ್ಬೇಕಾದಾಗ 2 ವಿಸಲ್ ಆಗಿಬಿಡ್ತು. ನಾನು ಪೂಜೆ ಕುಂತಿದ್ದೆ, 2 ವಿಸಲ್ ಆಗಿಬಿಡ್ತು. ಅದನ್ನು ನಾನು ಪೂಜೆ ಸ್ತೋತ್ರ ಹೇಳಬೇಕಾದ್ರೆ ಬಿಟ್ಟು ಬರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹೀಗಾಯಿತು. ಏನಾಗೋಲ್ಲ ಬಿಡಿ, ಬರುತ್ತೆ ಅದಂತೆ ನಾನೇನು ಇದು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಸ್ವಲ್ಪ ಅಳಸಾಗಿದೆ, ಇದಕ್ಕೇನು ಮಾಡೋದಿಲ್ಲ ನಾನು. ತವೆಯಲ್ಲಿ ಹಾಕ್ಕೊಂಡು, ಸಾರಿ ಕಡಾಯಲ್ಲಿ ಹಾಕ್ಕೊಂಡು ಹುರ್ಕೊಂಡು ಬಿಡ್ತೀನಿ. ಹುರ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ, ಅದು ಏನು ಕೆಡೋದಿಲ್ಲ, ಏನೂ ಆಗೋದಿಲ್ಲ. ಇದು ನೋಡಿ ಒಂದು ಚಪಾತಿ ಅಳತೆ ತೊಗೊಂಡು ನೀವು ಫಸ್ಟ್ ಟೈಮ್ ಮಾಡೋರಾದರೆ ಎಷ್ಟು ಚಿಕ್ಕದು ತೊಗೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಎರಡು ಸಮ ತೊಗೊಳ್ಳಿ. ನೋಡಿ ಒಂದು ಸ್ವಲ್ಪ ಎಷ್ಟಂದರೆ ಇದು ಹೋಳಿಗೆ ಸೀಟು ಒಂದು ಅಡಿಕೆ ಅಷ್ಟು ಮಾತ್ರ ಹೂರಣ ಜಾಸ್ತಿ ತೊಗೊಳ್ಳಿ. ಹಿಟ್ಟಿಗಿಂತಲೂ ಒಂದು ಅಡಿಕೆ ಪ್ರಮಾಣ ಮಾತ್ರ ಹೂರಣ ಜಾಸ್ತಿ ಇರಲಿ, ಅದಕ್ಕಿಂತ ಜಾಸ್ತಿ ತೊಗೊಬೇಡಿ. ಇಲ್ಲ ಅಂದರೆ ನಮ್ಗೆ ಅದು ಬರಲ್ಲ ಅಂದರೆ ಸೇಮ್ ಸೈಜ್ ತೊಗೊಳ್ಳಿ, ಪರವಾಗಿಲ್ಲ ಫಸ್ಟ್ ಟೈಮ್ ಮಾಡೋರು. ನೋಡಿ ಈ ಥರ ಮಾಡಿಬಿಟ್ಟು ಅದರೊಳಗಡೆ ಹೂರ್ಣದ ಉಂಡೆ ಮಾಡಿಕೊಂಡು ಅದರೊಳಗಡೆ ಇಟ್ಕೋಬೇಕು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ ಮುಂಚೆ. ಈ ಥರ ಮಾಡಿ ಮೇಲ್ಗಡೆ ಎಲ್ಲ ಹಿಟ್ಟು ತರಿಸ್ಕೋಬೇಕು. ಅದನ್ನು ಎಲ್ಲಿ ಲೈಟ್ ತೆಳುವಾಗಿ ಒಂದಿರುತ್ತೆ ಆ ಸೈಡ್ ಟರ್ನ್ ಮಾಡ್ಕೊಳ್ಳಿ. ಅದನ್ನು ಒಂದೇ ಸ್ಪೂನ್ ಎಣ್ಣೆ ಬೇಕಾಗುತ್ತೆ ಇದಕ್ಕೆ, ಜಾಸ್ತಿ ಏನು ಹಾಕಬೇಕಾಗಿಲ್ಲ. ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಎಲ್ಲ ಕಡೆಗೂ ಮಾಡ್ಕೊಂಡ್ಬಿಡಿ. ಮಾಡಿ ಆದಮೇಲೆ ಈ ಥರ ಮೇಲೆ ಎಣ್ಣೆ ಹಚ್ಬಿಟ್ಟು ಕೈಯಿಂದ ತಟ್ಟಬೇಕು. ಆಮೇಲೆ ಲಟ್ಟು ಮಣಿ ತೊಗೊಂಡು ಈ ಥರ ಲಟ್ಟಿಸ್ಕೊಂಡ್ಬಿಡಬೇಕು. ಇದು ಭಾಳ ತೆಳು ಏನು ಮಾಡ್ಕೋಬೇಡಿ, ಯಾಕಂದರೆ ಫಸ್ಟ್ ಟೈಮ್ ಮಾಡೋರು ತೆಳುವಾಗಿ ಮಾಡೋದ್ರಿಂದ ನಿಮಗೆ ಹೋಳಿಗೆ ಮಾಡೋದು ಕಠಿಣ ಅನಿಸ್ಬಿಡುತ್ತೆ. ಅದಕ್ಕೆ ಇಷ್ಟು ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಾಗೆ ಮಾಡಿ, ಅಂದರೆ ಈಸಿಯಾಗಿ ಬರುತ್ತೆ ನಿಮ್ಗೆ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇಷ್ಟೇ ಈಸಿನಾ ಅಂತೀರಾ ನೀವು, ದಿನಾಲೂ ಹೋಳಿಗೆ ಮಾಡ್ತೀರಿ, ಅಷ್ಟು ಸರಳಿದೆ. ಆಮೇಲೆ ಹೋಳಿಗೆ ಹಿಟ್ಟು ಕಲಿಸ್ಬೇಕಾದಾಗ ಅದು ಜಿಗಿ ಬರಬೇಕು ಅಂದರೆ ಒಂದು ಗ್ಲಾಸ್ ಹಿಟ್ಟು ತೊಗೊಂಡ್ರೆ ಅದಕ್ಕೆ ಒಂದು 4 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೋಬೇಕು.
ಈ ಕಡೆ ನಿಂತ ಮುಂದಿಂದ.
ನೋಡಿ ಕಾದ ಹಂಚಲ್ಲಿ, ಕಾದ ಮೇಲೆ ನಾವು ಸಿಮ್ಮಲ್ಲಿ ಇಟ್ಕೋಬೇಕು. ಇದು ಹಾಕಬೇಕಾದಾಗ ನೋಡಿ ಬೇಗನೆ ಎತ್ತಬೇಕು, ಅದ್ರ ಮೇಲೆ ಜಾಸ್ತಿ ಹೊತ್ತು ಇಡಬಾರ್ದು. ಹಾಗೇನಾದ್ರು ಇಟ್ಟರೆ ಅಂಟ್ಕೊಂಡು ಬಿಡುತ್ತೆ ಅದು, ಅದಕ್ಕೋಸ್ಕರ ಬೇಗನೆ ಎತ್ತಬೇಕು. ಇವಾಗಿದು ಕಲರ್ ಚೇಂಜ್ ಆಗಬೇಕು. ಇದು ಹೋಳಿಗೆದು ಕಲರ್ ನೋಡಿ ಪೂರ್ತಿ ಕಲರ್ ಚೇಂಜ್ ಆಗಿದೆ. ಆದರೂ ಕೂಡ ನಾನು ತೆಗೆದು ನೋಡ್ತಾ ಇದ್ದೀನಿ ಕೆಳಗಡೆ ಬೆಂದಿದೆ ಇಲ್ಲ ಅಂತ. ಇವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರ್ತೀವಿ. ಹಾಕಬೇಕಾದಾಗ ಸಿಮ್ಮಲ್ಲಿ ಇಡಬೇಕು. ಹಾಕಿ ಆದಮೇಲೆ ಮೀಡಿಯಮಲ್ಲಿ ಇಟ್ಕೊಳ್ಳಿ. ತಿರುವಿ ಹಾಕಿದ ಮೇಲೂ ಅಷ್ಟೇ ಮೀಡಿಯಮಲ್ಲೇ ಇಟ್ಕೊಳ್ಳಿ.
ಹೈ ಇಡಕ್ಕೆ ಹೋಗಬೇಡಿ, ಹೋಳ್ಗೆ ಹೊತ್ತೋಗುತ್ತೆ. ಹೈ ಇಡಬೇಡಿ, ಯಾಕಂದರೆ ಹೋಳ್ಗೆ ಭಾಳ ತೆಳುವಾಗಿರೋದ್ರಿಂದ ಬೇಗ ಹೊತ್ತೋಗುತ್ತೆ. ಅದಕ್ಕೋಸ್ಕರ ಇಷ್ಟೇ, ಇದೇನು ದೊಡ್ಡದಾಗಿಲ್ಲ, ಯಾರು ಬೇಕಾದರೂ ಮಾಡ್ಕೋಬೋದು. ಇವಾಗ ಶ್ರಾವಣ ಮಾಸ ಬರ್ತಿದೆ, ಎಲ್ಲರೂ ಹೋಳ್ಗೆ ಮಾಡಿ, ಎಲ್ಲರ ಮನೆಯಲ್ಲೂ ಹೋಳ್ಗೆ ಊಟ ಮಾಡೋಕ್ಕೆ ಇಷ್ಟ ಇರುತ್ತೆ, ಮಕ್ಕಳು ಗಂಡ ಎಲ್ಲರಿಗೂ ಇಷ್ಟ ಇರುತ್ತೆ. ಆದರೆ ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ಅವ್ರಿಗೆ ಮಾಡೋಕ್ಕೆ ಬರಲ್ಲ, ಬರ್ಲಾರ್ಗೋಸ್ಕರ ನಮ್ಮ ಮನೇಲಿ ಹೋಳ್ಗೆನೇ ಉಣೋದಿಲ್ಲ ಅಂತ ಹೇಳ್ಕೊಂಡು ಬಿಡ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ, ನೀವು ಚೆನ್ನಾಗಿ ಮಾಡಿಕೊಟ್ರೆ ಎಲ್ಲರೂ ಉಣ್ತಾರೆ. ನೀವು ಮಾಡಿರೋದು ಉಣಕ್ಕೆ ಬರದೇ ಇರೋ ಥರ ಮಾಡಿರ್ತೀರಿ, ಪಾಪ ಹೇಗೆ ಉಣೋಕ್ಕಾಗುತ್ತೆ ಅದು. ಅದಕ್ಕೋಸ್ಕರ ಊಟ ಮಾಡಲ್ಲ, ನೀವು ಚೆನ್ನಾಗಿ ಮಾಡಿ ಮಾಡೋದ್ರಿಂದ ಎಲ್ಲರೂ ಊಟ ಮಾಡ್ತಾರೆ. ಆಮೇಲೆ ನಾವು ಮಾಡಿರೋ ಹೋಳ್ಗೆ ಹೇಗಿದೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನೀವು ಮಾಡಿದ್ಮೇಲೆ ಕೂಡ ಚೆನ್ನಾಗಿ ಬಂತು ಇಲ್ಲ ಅಂತಲೂ ತಿಳಿಸಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗುತ್ತೇನೆ. ಎಲ್ಲರಿಗೂ ನಮಸ್ಕಾರ.